Hi hello, good morning friends. ಎಲ್ಲರೂ ಹೆಂಗಿದ್ದೀರಿ? ನಾನು ಚಂದಾಗಿದ್ದೀನಿ, ನೀವು ಕೂಡ ಚಂದಾಗಿದ್ದೀರಾ ಅನ್ಕೋತೀನಿ. ಏನಪ್ಪ ಅಂದರೆ ಹಲ್ಲು ನೋವು ಭಾಳ ಜಾಸ್ತಿ ಆಗಿಬಿಟ್ಟಿತ್ತು, ಕ್ಯಾವಿಟಿ ಆಗಿಬಿಟ್ಟಿದ್ದೆ. ಅದ್ರ ನೋವಿಂದ ನಿದ್ದೆನೇ ಬರ್ತಿರ್ಲಿಲ್ಲ, ಹಂಗಾಯಿತು. ಸೊ ಇನ್ನೇನು ಮಾಡೋಕ್ಕಾಗುತ್ತೆ, ಎದ್ದ ತಕ್ಷಣವೇ ಚೂರು ಲವಂಗದ ನೀರು ಉಪ್ಪು ನೀರು ಕು ಬಾಯಿ ಮುಕ್ಕಳಿಸಿ ಆ ಲವಂಗನೇ ಕ್ಯಾವಿಟಿ ಒಳಗೆ ಚೂಕ್ಬಿಟ್ಟು ಕೊನೆಗೆ ಕಾಲೇಜಿಗೆ ಹೊಂಟಿದ್ದು ಹೀಗೆ. ಕಾಲೇಜಿಗೆ ಹೋಗೋಕ್ಕೂ ಮುಂಚೆ ಏನಪ್ಪ ಅದು ಒಂಥರ ಚಿತ್ರಾನ್ನ, ಆ ಚಿತ್ರಾನ್ನ ತಿನ್ಕೊಂಡು ಹೆಜ್ಜೆ ಮೇಲೆ ಹೆಜ್ಜೆ ಹಾಕ್ಕೊಂಡು ನಾನು ಕಾಲೇಜ್ ಕಡೆ ಹೊರಟಿದ್ದು ಹೀಗೆ. ಹೋಗೋ ಮುಂಚೆ ಇನ್ನೆಂಥದ್ದು, ಸೂರ್ಯನ ಮುಖ ನೋಡ್ಕೊಂಡು ಶರ್ಬತ್ ಹಣ್ಣು, ಅದೇ ಜ್ಯೂಸ್ ಹಣ್ಣನ್ನ ಕಿತ್ಕೊಂಡು ದಾರಿ ಉದ್ದಕ್ಕೂ ತಿನ್ಕೊಂಡು ಹೋಗೋಣ ಅಂತ ಹಾಗೆ ಇಟ್ಕೊಂಡು ಹೋದೆ. ಹೋಗ್ತಿದ್ದಂಗೆ ಮಳೆ ಬರ್ಬೋದಾ ಅಂತ ಹಾಗೆ ಯೋಚನೆ ಮಾಡ್ಕೊಂಡು ಹೋದೆ. ಆ ಶರ್ಬತ್ ಹಣ್ಣು ಎಂಥದ್ದು ತಿನ್ನಲಿಲ್ಲ, ಕೈಯಲ್ಲಿ ಹಿಡ್ಕೊಂಡು ಹೋಗ್ತಾ ಇದ್ದೆ. ಎಲ್ಲಿಗೆ ಅಂದರೆ ನಮ್ಮ ಕುವೆಂಪು ಯೂನಿವರ್ಸಿಟಿ ಒಳಗೆ. ಅದರಲ್ಲಿ ಏನು ಮಾಡಿದೆ ಅಂದರೆ ನಮ್ಮ ಸೀನಿಯರ್ಸ್ ಅಕ್ಕ ಇಬ್ಬರು ಸಿಕ್ಕಿದ್ರು, ಅವ್ರಿಗೆ ಎರಡು ಕೊಟ್ಬಿಟ್ಟು ನಾನೊಂದು ತಿನ್ಕೊಂಡು ಎಲ್ಲಿಗೆ ನಾನು ಕಮ್ಯುನಿಕೇಷನ್ ಕ್ಲಾಸಿಗೆ ಫಸ್ಟ್ ಹೋಗಿದ್ದು. ಅಲ್ಲ, ಕಮ್ಯುನಿಕೇಷನ್ ಕ್ಲಾಸಲ್ಲ, ಆ್ಯಕ್ಚುಲಿ ಫಸ್ಟ್ ಹೋಗಿದ್ದು ಇವತ್ತು ನಮ್ಮದು ಪಬ್ಲಿಸಿಟಿ ಟೀಮ್ ಅಲ್ವಾ.
ಎಷ್ಟೊಂದು ದಿನದ ನಂತರ ಕಾಣಿಸ್ ಆ ಅದೇ ನನ್ನ ಕ್ವಶನ್, ಇವತ್ತು ಕಾಣಿಸ್ತಿದ್ದೀರಾ ಅಂತ.
ಸೊ ಎಲ್ಲ ಕಡೆ ಟಾಮ್ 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 ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಎಸ್ ಬಿ ಬ್ಯಾಂಕ್ ಹತ್ರ ಹೋಗಿದ್ದು ಹೋಗಬೇಕಿತ್ತು.
ತಿಂಡಿ ಫಿಲ್ಮ್ ಫೆಸ್ಟಿವಲ್ ಗೊತ್ತಲ್ಲ, ಬಂದ್ಬಿಡಿ,
ಅದಕ್ಕೂ ಮುಂಚೆ ಇಲ್ಲೆಲ್ಲ ಕುವೆಂಪು ಯೂನಿವರ್ಸಿಟಿ ಎಂಪ್ಲಾಯ್ಸ್ಗಳು ಕೂತ್ಕೊಂಡಿದ್ರು.
ನೋಡ್ತೀವಿ
Because ಅವರಿಗೆ ತ್ರೀ ಮಂತ್ಸ್ ಸ್ಯಾಲ್ರಿ ಹಾಕಿಲ್ಲ ಅಂತ ಅಂದ್ಬಿಟ್ಟು ಸ್ಟ್ರೈಕ್ ಮಾಡಲಿಕ್ಕೋಸ್ಕರ ಕೂತ್ಕೊಂಡಿದ್ರು.
ನಿಮ್ದೇ.
ಯೂನಿವರ್ಸಿಟಿಲಿ ಎಂಪ್ಲಾಯ್ಸ್ಗೆ ಯಾವುದೇ ರೀತಿ ಸರಿಯಾದ ಸ್ಯಾಲ್ರಿ ಸಿಗದೇ ಇರೋ ಕಾರಣ ಎಲ್ರಿಗೂ ಕೂಡ ಪ್ರಾಬ್ಲಮ್ ಆಗ್ತಾಯಿದೆ. ಕೇಳಿದರೆ ಯೂನಿವರ್ಸಿಟಿಲಿ ಫಂಡ್ ಇಲ್ಲ ಅಂತಾರೆ. ಇದು ಎಲ್ಲಿಂದ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದ್ದು ಅಂದರೆ, ಈಗ ಒಂದಷ್ಟು ವರ್ಷಗಳ ಹಿಂದೆ ವೀರಭದ್ರಪ್ಪ ಅಂತ ಇದ್ದರು. ನಮ್ಮ ಯೂನಿವರ್ಸಿಟಿಲಿ ತುಂಬ ಚೆನ್ನಾಗಿ ಲೂಟಿ ಮಾಡ್ಕೊಂಡು ಹೋದಂತಹ ವೈಸ್ ಚಾನ್ಸಲರ್ ಅವರು. ಸೊ ಅವರು ಕ್ರಿಯೇಟ್ ಮಾಡಿದಂತಹ ಪ್ರಾಬ್ಲಮ್ಸ್ನ ಇನ್ನೂ ಸಾಲ್ವ್ ಮಾಡೋಕ್ಕಾಗ್ತಿಲ್ಲ. Because ಇವಾಗ ಬಂದಿರೋ ವಿ ಸಿ ಚೆನ್ನಾಗಿದ್ದಾರೆ, ಎಲ್ರಿಗೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಬಟ್ ಅವರು ದಿವಾಳಿ ಮಾಡಿಟ್ಟಿರೋ ಯೂನಿವರ್ಸಿಟಿನ ರಿಕವರ್ ಮಾಡಲಿಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಸೊ ಎಲ್ರಿಗೂ ಆಲ್ಮೋಸ್ಟ್ ಕ್ಲಿಯರ್ ಮಾಡಿದ್ದಾರೆ. ಬಟ್ ಈ ಅಲ್ಲಿ ವರ್ಕರ್ಸು, ಡೈಲಿ ವರ್ಕರ್ಸ್ ಏನಿರ್ತಾರೆ ಅವ್ರಿಗೆ ಸ್ವಲ್ಪ ಅಮೌಂಟು ಕ್ಲಿಯರ್ ಮಾಡಲಿಕ್ಕೆ ಪೆಂಡಿಂಗ್ ಉಂಟು. ಅದಕ್ಕೋಸ್ಕರ ಅದನ್ನು ಕ್ಲಿಯರ್ ಮಾಡಿಕೊಡಿ ಅಂತ, ತ್ರೀ ಮಂತ್ಸ್ ಸ್ಯಾಲ್ರಿನ ಹಾಕ್ಕೊಡಿ ಅಂತ ಅಂದ್ಬಿಟ್ಟು ಸ್ಟ್ರೈಕ್ ಮಾಡ್ಲಿಕ್ಕಂತ ಕೂತಿದ್ರು. ಸೊ ಅದನ್ನು ನೋಡಿಕೊಂಡು ಹಾಗೆ ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡು ನಾನು ಎಸ್ ಬಿ ಐ ಬ್ಯಾಂಕ್ ಹತ್ರ ಬಂದ್ವಿ. ಬಂದಮೇಲೆ ನಾವು ಸೀನಿಯರ್ಸ್ ಎಲ್ಲ ಆಲ್ರೆಡಿ ಇದ್ದರು, ಮತ್ತು ನಮ್ಮ ಕ್ಲಾಸವರು ಒಂದಷ್ಟು ಜನ ಇದ್ದರು. ಆ ಗ್ಯಾಪಲ್ಲಿ ನಾನು ಹೋಗಿ ಒಂಥರ ಹೇಗೆ ಅಂದರೆ ಲೈಕ್ ಸ್ಟೋರಿ ಥರ ಹೇಳೋದು, ಕೇಳ್ರಪ್ಪೋ ಕೇಳ್ರು, ಒಂಥರ ನಾಟಕದ ಥರ. ಲೈಕ್ ಅಲ್ಲಿ ಎಂಥ ಫ್ಲೆಕ್ಸ್ ಇಟ್ಕೊಂಡು ಇನ್ಫಾರ್ಮ್ ಮಾಡೋದು ಅಂದರೆ ಇದಿದೆಯಲ್ಲ ಏನು ಫಿಲ್ಮ್ ಫೆಸ್ಟಿವಲ್ ಇದೆಯಲ್ಲ, ಸೊ ಎಲ್ರಿಗೂ.
ಈ ಥರ ನಿಂತ್ಕೊಂಡು ಪಬ್ಲಿಸಿಟಿ ಮಾಡೋದು, ಅಲ್ಲಿ ನಿಂತ್ಕೊಂಡು ಕೂಗೋದು, ಕಿರ್ಚೋದು, ಎಲ್ಲಿ ಏನಿದೆ ಒಂದು ಇನ್ಫಾರ್ಮೇಷನ್ ಕೊಡೋ ಥರ ಮಾಡೋದು. ನಂದು ಸ್ಟಾರ್ಟಿಂಗ್ ವರ್ಡ್ಸಿಗೂ ಹೋಗ್ತಾ ಹೋಗ್ತಾ ಮಾತಾಡೋ ಫ್ಲೋಗೂ ಏನು ಲಾಟ್ ಆಫ್ ಚೇಂಜ್ ಇರುತ್ತೆ. ಅದನ್ನು ತಲೆಗೆ ಹಾಕ್ಕೋಬೇಡಿ. ನಾನು ಏನೋ ಒಂಥರ ಹಳ್ಳಿ ಶೈಲಿಲಿ ಮಾತಾಡೋಕೆ ಹೋಗ್ತಿದ್ದೀನಿ, ಬಟ್ ಅದು ಬರ್ತಾನೇ ಇಲ್ಲ. ಸ್ಟಾರ್ಟಿಂಗ್ ತೊಗೋತೀನಿ ಒಂದು twenty seconds to one minutes ತೊಗೋತೀನಿ, ಆಮೇಲೆ ಆಗೋದೇ ಇಲ್ಲ. ಸೊ ಇನ್ನೇನೋ ಅಲ್ಲಿ ಮುಗಿಸ್ಕೊಂಡು ನಾವು ಕಮ್ಯುನಿಕೇಷನ್ ಕ್ಲಾಸಿಗೆ ಹೋದ್ವಿ. ಅಲ್ಲೂ ಕೂಡ ಇಂಗ್ಲೀಷ್ ಇಂಗ್ಲೀಷ್ ಮೂವಿ ತೋರಿಸಿದ್ರು, ಮಸ್ತಾಗಿತ್ತು ಮೂವಿ. ನಂಗಂತೂ ಅಳುನೂ ಬಂತು, ಕೊನೆ ಕೊನೆಗೆ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಸೊ ಅಲ್ಲಿಂದ ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ ಹತ್ರ ಬಂದ್ವಿ. ಬಂದಮೇಲೆ ಇಂಥ ಸೆಷನ್ ಇತ್ತು. ಸೆಷನ್ ಮುಗಿಸ್ಕೊಂಡು ಊಟಕ್ಕಂತ ಕ್ಯಾಂಟೀನ್ಗೆ ಹೋಗಿದ್ದು. ಕ್ಯಾಂಟೀನಲ್ಲಿ ಏನು ಊಟ ಮಾಡಿದ್ವು ಅಂದರೆ ಅದೇ ರೈಸು ಸಾಂಬಾರು ಮಾ ಊಟ ಮಾಡಿದ್ವಿ. ಅಷ್ಟೊತ್ತಿಗೆ ನಮ್ಮ ಡಿಪಾರ್ಟ್ಮೆಂಟವ್ರು ಕಾಲ್ ಮಾಡಿದ್ರು, ಏ ಇಲ್ಲಿ ಊಟ ಇದೆ ಬಸ್ ಬಸವ ಸಭಾಭವನದಲ್ಲಿ ಬನ್ನಿ ಅಂತ. ಸೊ ರೈಸ್ ಊಟ ಹೆಂಗಿದ್ರು ಮಾಡಿದ್ವಿ, ಬಟ್ ಪುಕ್ಷಟೆ ಸಿಗೋ ಊಟ ಬಿಡಬಾರ್ದಲ್ಲ, ಅದಕ್ಕೋಸ್ಕರ ಮತ್ತೆ ಹೋಗಿ ಅಲ್ಲಿ ರೊಟ್ಟಿ ಒಂದೊಂದು ಸ್ವೀಟು ಅದನ್ನೆಲ್ಲ ತಿನ್ಕೊಂಡು ಮತ್ತೆ ಬಂದ್ವಿ. ಎಲ್ಲಿಗೆ ಅಂದರೆ ಅಲ್ಲಿ ಬಸವ ಸಭಾ ಭವನದಲ್ಲೇ ಏನು ಇದು ಫಿಲ್ಮ್ ಫೆಸ್ಟಿವಲ್ ಇರೋದಲ್ವ, ಸೊ ಇಲ್ಲಿ ಬಂದ್ವಿ. ಇವತ್ತು ಯಾವುದು ಮೂಮೆಂಟ್ ಆಫ್ ಲವ್ ಯಾವುದೋ ಅದು ನನಗೆ ಕನ್ಫ್ಯೂಷನ್ ಆಯ್ತಲ್ಲಪ್ಪ, ಆ ಮೂವಿ ಇದ್ದಿದ್ದು ಇವತ್ತು ಫಸ್ಟ್ ಡೇಗೆ.
ತೆರೆ ಮೇಲೆ ತರಲಾಗುತ್ತದೆ. ಪ್ರಸ್ತುತ ಪೂರ್ವ ಏಷ್ಯಾ ಭೂಭಾಗದ ಚಿತ್ರಗಳು ಈ ಬಾರಿಯ ಸಿನಿ ಹಬ್ಬದ ಆಶಯವಾಗಿದೆ. ಅವುಗಳಲ್ಲಿ ಹಾಂಗ್ಕಾಂಗ್ನ In the Mood for Love, ದಕ್ಷಿಣ ಕೊರಿಯಾದ Memories of Murder, Spring Summer Fall Winter and Spring, ಜಪಾನಿನ ಥ್ರೋನ್ ಆಫ್ ಬ್ಲಡ್ ಮತ್ತು.
ಇವ ಹಂಗೆ inauguration ಇತ್ತು. ಇನಾಗ್ರೇಷನ್ಗೆ ವಿ ಸಿ ಅವರಾಗಿರ್ಬೋದು ಅಥವಾ ನಮ್ಮ chairman ಆಗಿರ್ಬೋದು, ಆಮೇಲೆ Purnananda sir ಅವರೆಲ್ಲ ಇದ್ದರು. ಸೊ ಈ ಮೂವಿ ನೋಡಿಕೊಂಡು ಮತ್ತೆ ನಾವು ಸಂಜೆ ನಮ್ಮ ಮನೆ ಕಡೆ ಬಂದಿದ್ದು.
ಹಲೋ, ಇವತ್ತು ಸಿನಿಮಾ ನೋಡಕ್ ಬಂದಕ್ಕೆ ಎಲ್ರಿಗೂ ಧನ್ಯವಾದ.
ಬಂದುಬಿಟ್ಟು ನಾನು ನನ್ನ ವರ್ಕ್ಗಳನ್ನ ಮಾಡಿಕೊಂಡು ಕೂತ್ಕೊಂಡೆ. ಆಮೇಲೆ ಇವತ್ತು ಬೇಗನೆ ಮಲ್ಕೊಂಡೆ, ಆಲ್ಮೋಸ್ಟು ನೈನ್ ಅಷ್ಟೊತ್ತಿಗೆಲ್ಲ ಮಲ್ಕೊಂಡೆ. ಬಂದಮೇಲೆ ಅದೇ ಇನ್ನೇನು ಒಂದು ಹೊರಗಡೆ ಏನಾದರೂ ತಿನ್ನೋದಿರುತ್ತಲ್ಲ ಅಂದ್ಬಿಟ್ಟು ತಿನ್ಕೊಂಡು ಎಲ್ಲ ಪ್ರೋಗ್ರಾಮ್ ಮುಗಿಸ್ಕೊಂಡು ಬಂದಿದ್ದಾಯಿತು. ಹ್ಞೂ ಸ್ನೇಹಿತರೆ, ಏನು ವಿಶೇಷ ಅಂದರೆ ಇವಾಗೆಲ್ಲ ನನ್ನ ವ್ಯೂ ವೀಡಿಯೋಸು ಒನ್ ಕೆ ಎಲ್ಲ ಆಗಿದೆ. ಅಂದರೆ ಒನ್ ಕೆ ವ್ಯೂಸ್ ಈ ಥರ ಎಲ್ಲ ಹೋಗಿದೆ. ಅದು ತುಂಬ ಖುಷಿ ವಿಚಾರ ನನಗೆ, ಅದನ್ನು ಎಕ್ಸ್ಪ್ರೆಸ್ ಮಾಡಲಿಕ್ಕಾಗಲ್ಲ. ಸೊ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಇದಾಗಿತ್ತು ಇವತ್ತಿನ ನನ್ನ complete video. Thank you so much, love you all, take care, bye. ನಿಮ್ಮ ಸಪೋರ್ಟ್ ಸದಾ ನನ್ನ ಮೇಲೆ ಹೀಗೆ ಇರಲಿ.